ಯಾವ ಕಾರಣ ಏನು?
ಹಿಂದೆ ಬನ್ನಿ.
ಆ, ಬೆಳಗ್ಗೆ ಇಲ್ಲಿ ಮಾರ್ಕೆಟಲ್ಲಿ B S N L office walk ಮಾಡುವಾಗ ಕೊಲಂಕರ್ ಅಂತ ಹೇಳಿ ರೌಡಿ ಶೀಟರ್, ಈ ಹಿಂದೆ ಮೇಲೆ ಆ, ಒಂಬತ್ತರಿಂದ ಹತ್ತು ಕೇಸ್ಗಳಿವೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಮೇಲೂ ಕೇಸ್ಗಳಿದೆ, ಚೀಟಿಂಗ್ ಎಲ್ಲ ಕೇಸ್ಗಳು. ಈಗೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮತ್ತು ಯಾವುದಾದ್ರು ಬಿಲ್ಡಿಂಗ್ ಕಟ್ಟುವಾಗ ಹೋಗ್ಬಿಟ್ಟು ಅಲ್ಲಿ ಯಾಕೆ ಹೆಸರಲ್ಲಿ ಕಿರಿಕಿರಿ ಮಾಡೋದು, ಅವ್ರಿಗೆಲ್ಲ
ಬಟ್
ಸ್ವಲ್ಪ ಹಿಂದೆ ಬನ್ನಿ. ಸ್ವಲ್ಪ ಆಚೆ ಒಂದು ದೋಸ್ತ, ನಂಗೆ ನಮ್ಮ ಮುಖ ಬರ್ತಿಲ್ಲ ಅವ್ರದ್ದು.
ಆ, ಬೆದರಿಸುವಂಥ ಕೆಲಸದಲ್ಲಿ ನಮ್ಮ ಕಾರವಾರ ನಗರ ಠಾಣೆಯಲ್ಲಿ ತುಂಬ ಕೇಸ್ಗಳಿದೆ.
ನಾನೇ ಅವ್ರ ಹಿಂದೆ ಬನ್ನಿ ಅಂತ ಹೇಳ್ತಾನೆ, ಮತ್ತೆ ನೀನು ಆ ಸೈಡ್ ಸರಿ ಅಂದ್ರೆ
ಆ, ಹಿಂದೆ ಇವರು ಚಿತ್ತಾಕುಲ ನಿವಾಸಿ ಇದ್ದಾರೆ, ಮತ್ತೆ ಇಲ್ಲಿ ಪದ್ಮನಾಭ ನಗರದಂತ ಒಂದು ವಿಲೇಜ್ ಅಲ್ಲೂ ಸಹ ಅವರು ವಾಸ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆ ಅಲ್ಲಿ ಬಿ ಎಸ್ ಎನ್ ಕಚೇರಿ ಹತ್ರ ವಾಕಿಂಗ್ ಮಾಡುವಾಗ ಇಬ್ಬರು ವ್ಯಕ್ತಿಗಳು ಬಂದು ಗಲಾಟೆ ತೆಗೆದು ಅವನ್ನ ಚಾಕುದಿಂದ ಎ- ಇರಿದಿದ್ದಾರೆ.
ಸ್ವಲ್ಪ ಸೈಡ್
ಸೊ ಮಾರ್ಗ ಮಧ್ಯೆ ಹಾಸ್ಪಿಟ್ಲ್ಗೆ ಇಮಿಡಿಯೇಟ್ಲಿ ಅಲ್ಲಿಂದ ಪಬ್ಲಿಕ್ ಮತ್ತು ಅಂಗಡಿಯವರು, then ಪೊಲೀಸರು ಇಮಿಡಿಯೇಟ್ಲಿ ಅವ್ರನ್ನ ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ಹಾಸ್ಪಿಟ್ಲಲ್ಲಿ ಅವರು ಮೃತ ಹೊಂದಿದ್ದಾರೆ.
ಹಿಂದೆ ಬರ್ಲಿಕ್ಕೆ ಹೇಳು.
ಒಂದು ರೈಟ್ ಏನು ಕೈಗೆ ಮತ್ತು ಇನ್ನೊಂದು ಆ, ರ- ಪಕ್ಕೆಗೆ ದೊಡ್ಡ ಒಳಗಡೆ ಸ್ಟ್ಯಾಬ್ ಇಂಜುರಿ ಆಗಿದೆ ವಿತ್ ನೈಫ್.
ಕೈ.
ಸೊ ನಾವು ಪ್ರಾಣ ಉಳಿಸುವಂಥ ಪ್ರಯತ್ನ ಮಾಡಿದ್ದಾರೆ, ಬಟ್ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಅವರು ತ- ನಮ್ಮ ಆ, ನಗರಸಭೆಯ ಸದಸ್ಯರು ಸಹ ಆಗಿದ್ದರು. ಈಗ ಆ, ಬೇರೆ ಬೇರೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ಕೊಂಡಿದ್ದಾರೆ. ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಪ್ರೀಮಿಯರ್ ಹೋಟ್ಲಲ್ಲಿ ಕಳೆದ ಒಂದು ವಾರದ ಹಿಂದೆ ಈ ಯಾರು ಇಬ್ಬರು ವ್ಯಕ್ತಿಗಳು ಇವ್ ಇವ್ರು ದುಡ್ಡು ಇಸ್ಕೊಂಡಿದ್ದಾರೆ. ಇವರು ಒಂದೂವರೆ ಲಕ್ಷ ಮೇಲೆ ಒಂದು ಎರಡು ಲಕ್ಷ, ಎರಡೂವರೆ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ. ಆ ದುಡ್ಡನ್ನು ವಾಪಸ್ ಕೊಡಿ ಅಂತ ಹೇಳಿ ಪ್ರೀಮಿಯರ್ ಹೋಟ್ಲಲ್ಲಿ ಗಲಾಟೆ ನಡೆದಿದೆ. ಅದು ಪೊಲೀಸ್ಗೆ ಬಂದಿಲ್ಲ.
ತೋರಿಸ್ಬೇಡಲ್ಲ ನಂಗೆ.
ಈಗ ನಮಗೆಲ್ಲ ಸಿ ಸಿ ಟಿ ಫುಟೇಜ್ ಎಲ್ಲ ತೆಗೆಸಿದ್ವಿ. ಆ ದುಡ್ಡಿನ ವಿಚಾರ ಸಂಬಂಧಪಟ್ಟಂಗೆ ಇವತ್ತು ಬೆಳಗ್ಗೆ ಸಹ ಅವ್ರು ಬಂದು ನಮಗೆ ದುಡ್ಡು ವಾಪಸ್ ಕೊಡಿ ಅಂತ ಕೊಲಂಕರ್ಗೆ ಕೇಳಿದ್ದಾರೆ. ಆ ವಿಚಾರವಾಗಿ ಗಲಾಟೆ ಆಗಿ ಅದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಅವರು ಅವ್ರು ತಂದಿದ್ದಂಥ ಚಾಕುವಿಂದ ಅವನ್ನ ಹಿಡಿದು ಕೊಲೆ ಮಾಡಿದ್ದಾರೆ. ಸೊ ಆರೋಪಿಗಳು ಯಾರು ಅಂತ ನಮಗೆ ಪತ್ತೆ ಆ, ಸುಳಿವು ಸಿಕ್ಕಿದೆ. ಹೀಗಾಗಿ ಅದನ್ನ ಪತ್ತೆ ಹಚ್ಚಲು ನಮ್ಮ ಡಿ ಎಸ್ ಪಿ ಕಾರವಾರ ಆ, ಗಿರೀಶ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಅವರು ಶ್ರೀ ಕೃಷ್ಣಮೂರ್ತಿ ಮತ್ತು ಜಗದೀಶ್ ಅವರು ಈಗಾಗಲೇ ತಂಡ ಮಾಡಿದ್ದೀವಿ.
ಶಂತ್ ಕ್ಯಾಮ್ರಾ ಸ್ವಲ್ಪ ಹಿಂದೆ ಬಾ.
ಆ, ಈಗಾಗಲೇ ಎಲ್ಲ ಫೀಲ್ಡಲ್ಲಿದೆ. ನಾವು ಸದ್ಯದಲ್ಲೇ ಆರೋಪಿಗಳನ್ನ ಬಂಧನ ಮಾಡುವಂಥ ವಿಶ್ವಾಸ ನಮಗಿದೆ. ಈ ಸದ್ಯಕ್ಕೆ ಪರಿಸ್ಥಿತಿ ಶಾಂತ ಇದೆ. ಇವರು ಚಿತ್ತಾಕುಲದಲ್ಲಿ ಇವತ್ತು ಅವ್ರನ್ನ ಕ್ರಿಮೇಷನ್ ಮಾಡ್ತೀವಿ. ಯಾವುದೋ ಪೊಲಿಟಿಕಲ್ ರಿಮಾರ್ಫಿಕೇಶನ್ ಆಗಲಿ ಅಥವಾ ಇನ್ನೊಂದು ಶಾಂತಿ ಭದ್ರತೆ ಸಂಬಂಧಪಟ್ಟ ಯಾವುದೇ ಇಶ್ಯೂಸ್ ಇಲ್ಲ. ಇದು ವೈಯಕ್ತಿಕವಾಗಿ ಆಗಿರುವಂತಹ ಒಂದು ಘಟನೆ, ಇದರಲ್ಲಿ ಬೇರೆ ಇಲ್ಲ. ಇನ್ನು ನಾವು ತನಿಖೆ ಒಂದ್ಸತಿ ಆರೋಪಿಗಳು ಸಿಕ್ಕಿದ ಮೇಲೆ ಮುಂದಿನ ತನಿಖೆ ನಾವು ಮಾಡ್ತೀವಿ.
ಸರ್, ಬಡ್ಡಿ ವ್ಯವ- ಬಡ್ಡಿ ವ್ಯವಹಾರ ಏನೋ ಕಾರಣ ಅಂತೇಳಿ
Okay sir, thank you.
ನಾನು ಹೇಳಿದ್ನಲ್ಲಪ್ಪ ಆವಾಗಲೇ
ಮಾಡ್ತಾರೆ
ಹ್ಞೂ ಚೆನ್ನಾಗಿ.
ಫೈನಾನ್ಸ್ ಅಂತ.
ಅಲ್ಲ ಸರ್, ಈ ರೀತಿ ನಡೀತದೆ.
Thank you sir.